ಅಯ್ಯೋ ದೇವ್ರೆ, ಎಲ್ಲಿಗೆ ತಂದೋಗಿದ್ರು ನನ್ನ? ಏನಿದು ಕತೆ, ಎಲ್ಲಿ ಏನು ಅಂತ ಗೊತ್ತೇ ಆಗ್ತಾ ಇಲ್ವಲ್ಲ. ನಾನೇನು ಮಾಡಲಿ, ಹೇಗೆ ತಿಳಿಸ್ಲಿ ಈಗ? ಅಲ್ಲ, ನನಗೆ ಎಚ್ಚರ ಆದಾಗ ಇಲ್ಲಿ ಯಾರೂ ಇರಲಿಲ್ಲ. ಹೊರಗಡೆ ಒಂದು ನಾಲ್ಕು ಮಂದಿ ಗೂಂಡಾಗಳು ಕುಂತಿದ್ದಾರೆ. ಏನು ಮಾಡಲಿ ಅಪ್ಪ ದೇವ್ರೆ ನಾನೀಗ? ಎಲ್ಲೂ ಏನೂ ಸಿಗ್ತಾ ಇಲ್ವಲ್ಲ, ಏನೂ ಗುರುತು ಆಗ್ತಾ ಇಲ್ಲ. ಹಾಂ, ಅಲ್ಲೊಂದು ಫೋನ್ ಇದೆ. ಅಯ್ಯೋ, ಫೋನ್ನ ಚಾರ್ಜ್ ಹಾಕಿದ್ದಾರೆ. ಸರಿ, ನಾನು ಆ ಫೋನ್ನ ತೊಗೊಂಡು ಇವ್ರು ಬರೋಷ್ಟರಲ್ಲೇ ಫೋನ್ ಮಾಡಬೇಕು ನಮ್ಮ ಯಜಮಾನ್ರಿಗೆ. ಅಮ್ಮ, ಕೈ ಕಟ್ಬಿಟ್ಟಿದಾರಲ್ಲ, ಹೇಗೆ ತೊಗೊಳ್ಳಿ ನಾನು? ಅಯ್ಯೋ ದೇವ್ರೇ, ಶಿವಪ್ಪ ಕಾಪಾಡಪ್ಪ. ಬಾಯಿಂದ ತಗೋತೀನಿ. ಹ್ಞೂ ಹ್ಞೂ ಹಾಂ, ಬಂತು. ಅಯ್ಯೋ, ಡೈಲ್ ಮಾಡಿ ಫೋನ್ ಮಾಡ್ತೀನಿ. ಅಯ್ಯೋ, ರಿಂಗ್ ಆಗ್ತಾ ಇದೆ. ಬೇಗ ಎತ್ರಿ, ಯಾರು ಬಂದರು, ಬೇಗ ಎತ್ತಿ ಎತ್ರಿ ಫೋನ್ನ.
ಹಲೋ ಹಲೋ, ಯಾರು?
ರೀ, ನಾನು ರೀ ರಾಧಾ.
ಅಯ್ಯೋ ರಾಧಾ ಬಂಗಾರ, ಎಲ್ಲಿದೆಯಮ್ಮ? ನೀನು ಹುಡುಕ್ತಾ ಇರೋ ಜಾಗ ಇಲ್ಲ, ಬೇದಿ ಬೇದಿ ಸುತ್ತಾ ಇದ್ದೀನಿ. ಎಲ್ಲಮ್ಮ ಇದೆಯಾ? ಊಟ ಇಲ್ಲ ಏನಿಲ್ಲ, ಎಲ್ಲಿ ಹೋದೆ ನೀನು? ಏನಾಯಿತು? ಎಲ್ಲಿದೆಯಾ? ಎಲ್ಲಿಗೆ ಹೋಗಿದೆ? ಇದು ಯಾರ ಫೋನು?
ಅಯ್ಯೋ ರೀ, ನನ್ನ ಮಾತಾಡಕ್ಕೆ ಬಿಡಿ, ನೀವೇ ಬಡ ಬಡ ಮಾತಾಡ್ಬಿಡಿ. ಯಾರು ಕಿಡ್ನಾಪ್ ಮಾಡಿದ್ದಾರೆ ರೀ, ಎಲ್ಲಿ ಏನು ಅಂತ ಗೊತ್ತಾಗ್ತಾಯಿಲ್ಲ. ಒಂದು ರೂಮಲ್ಲಿ ತಂದು ಬಿಸಾಡಿದ್ದಾರೆ.
ಅಯ್ಯೋ ಹೌದಾ, ಸರಿ. ಅಲ್ಲಿ ಏನಾದರೂ ಅಕ್ಕಪಕ್ಕ ಏನಾದರೂ ಗುರ್ತಕ್ಕಿದ್ರೆ ಒಂಚೂರು ಹೇಳಮ್ಮ.
ಅಯ್ಯೋ ರೀ, ಇಲ್ಲೆಲ್ಲ ಕಡೆ ಬಾಗಿಲುಗಳು ಲಾಕ್ ಮಾಡಿದ್ದಾರೆ, ಒಂದೇ ರೂಮ್. ಹಾಂ ಇರಿ, ಇಲ್ಲಿ ಕಿಟಕಿ ಇದೆ, ಕಿಟಕಿಲಿ ಒಂಥರ ಪಟ್ಟಿ ಪಟ್ಟಿ ಇದೆ, ಅಲ್ಲಿ ನೋಡ್ತೀನಿ ನಾನು ಏನಾದರೂ ಗುರ್ತಾಗತ್ತಾ ಏನು ಅಂತ. ರೀ, ಇಲ್ಲೆಲ್ಲ ಸುತ್ತು ಗೋಡೌನ್ ಇದ್ದಂಗಿದೆ, ಇಲ್ಲಿ ಎಲ್ಲಿ ಯಾವ ಜಾಗನೂ ಕಾಣ್ತಾ ಇಲ್ಲ. ಆದರೆ ಎದುರಿಗೆ ದೊಡ್ಡ ಬೆಟ್ಟ ಇದೆ ರೀ, ಬೆಟ್ಟ ಬೆಟ್ಟ ಸುತ್ತ ಗೋಡೌನ್ ಇದೆ. ಹಾಂ, ಅಲ್ಲೊಂದು ಟ್ರೈನ್ ಹೋಗ್ತಾ ಇದೆ ರೀ. ಬೆಟ್ಟ ಬೆಟ್ಟ ಸುತ್ತ ಗೋಡೌನ್, ಅಲ್ಲೊಂದು ಟ್ರೈನ್ ಹೋಗ್ತಾ ಇದೆ ರೀ. ಅಯ್ಯೋ ರೀ, ಅವ್ರು ಬಂದರು ಅಂತ ಅನ್ಸುತ್ತೆ, ಬಾಗಿಲು ಸೌಂಡ್ ಆಯಿತು. ನಾನು ಫೋನ್ ಇಟ್ಟು ಅಲ್ಲೇ ಕೂತ್ಕೊಳ್ತೀನಿ ರೀ, ನೀವು ಬೇಗ ಬನ್ನಿ, ಹೆಂಗಾದ್ರೂ ಮಾಡಿ. ಅಲ್ಲಿವರೆಗೂ ನಾನು ಹೇಗಾದರೂ ಸಂಭಾಳಿಸ್ತೀನಿ, ಪ್ಲೀಸ್.
ನೀನೇನು ಚಿಂತೆ ಮಾಡಬೇಡ, ನೀನು ಇಷ್ಟೆಲ್ಲ ಕ್ಲೂ ಕೊಟ್ಟಿದೆಯಲ್ಲ, ನಾನು ಬಂದೇ ಬರ್ತೀನಿ. ಅದು ಯಾವನು ಏನು ಅಂತ ಎಲ್ಲ ತಿಳ್ಕೊಂಡು ಅವ್ರು ಚೆನ್ನಾಗಿ ಬೆಂಡತ್ತೀನಿ, ಬರ್ತೀನಿ. ಬರುವಾಗ ಪೊಲೀಸರನ್ನು ಕರ್ಕೊಂಬರ್ತೀನಿ.
ಅಯ್ಯಪ್ಪ, ಅವ್ರು ಬಂದಿದ್ದಾರೆ, ಮೊದಲು ಫೋನ್ ಇಡಬೇಕು. ಇಲ್ಲೇ ಫೋನ್ ಇಟ್ಟು ಮಲ್ಕೊಂಡವ್ರ ಗತೆ ಮಕ್ಕೊಂಡ್ಬಿಡ್ತೀನಿ.
ಅಲ್ಲಿದ್ದಾಳೆ ನೋಡ್ರಿ ಹುಡುಗಿ, ನಿಮ್ಗೆ ಇಷ್ಟ ಆದರೆ ವ್ಯಾಪಾರ ಮಾಡೋಣ. ಫ್ರೆಶ್ ಮಾಲ್ ಇದೆ, ಆದರೆ ಒಂದು ಕಂಡೀಷನು, ನಿಮ್ಮ ವ್ಯಾಪಾರ ರೇಟಿಗೆ ನಾನು ಒಪ್ಕೊಂಡಿದ್ದೀನಿ ಅಂದರೆ ಅವಳನ್ನ ನನ್ನ ಹತ್ರ ಎರಡು ದಿನ ಬಿಡಬೇಕು. ನಾನು ಎರಡು ದಿನ ಆದಮೇಲೆ ಅವಳನ್ನ ಕಳಿಸೋದು. ನನಗೆ ಅವಳು ಎರಡು ದಿನ ಬೇಕು. ನೀನು ನಮಗೆ ಮಾರ್ತಾಯಿದ್ದೀಯ, ನಾವು ಇನ್ನೊಬ್ರಿಗೆ ಮಾರ್ತಾಯಿದ್ದೀವಿ. ಆಯಿತು, ನೀನು ಎರಡು ದಿನ ಉಪಯೋಗಿಸ್ಕೊ, ನಾವು ಎರಡು ದಿನ ಉಪಯೋಗಿಸ್ತೀವಿ. ನೀವು ಒಂದು ಎರಡು ದಿನ, ನಾನೊಂದು ಎರಡು ದಿನ. ಆಮೇಲೆ ಅವಳು ಚೆನ್ನಾಗಿದ್ದರೆ ಬೇರೆಯವ್ರಿಗೆ ಮಾರೋಣ, ಇಲ್ಲಾಂದರೆ ನಮ್ಮ ಹತ್ರನೇ ಇಟ್ಕೋತೀವಿ. ಸರಿ, ಏನು ರೇಟು ಹೇಳು.
ಅಯ್ಯೋ ದೇವ್ರೆ, ಇವರೇನು ನಾನು ಮಾರ್ತಾ ಇದ್ದಾರಲ್ಲ. ನಮ್ಮ ಯಜಮಾನರು ಬೇಗ ಬರಲಿ ಶಿವಪ್ಪ ಕಾಪಾಡಪ್ಪ.
ಸರಿ ಆಯಿತು, ನನಗೆ ಪಕ್ಕ ಹತ್ತು ಲಕ್ಷ ಬೇಕು ನೋಡು. ಹತ್ತು ಲಕ್ಷ ಎಲ್ಲ ಕೊಡೋಕ್ಕಾಗಲ್ಲ, ಎರಡು ದಿನ ಬೇಕು ಅನ್ನತ್ತೀಯ, ಎಂಟು ಲಕ್ಷ ಲಾಸ್ಟು. ಬೇಕಾದರೆ ತಗೋ. ಮತ್ತು ನಾವು ಎರಡು ದಿನ ಅಂದರೆ ಎಲ್ಲ ರೇಟ್ ಕಮ್ಮಿ ಆಗಿ ಹೋಗ್ಬಿಡುತ್ತೆ. ಬೇಕಂದರೆ ಎಂಟು ಲಕ್ಷ ಕೊಡ್ತೀನಿ, ಕೊಡು, ಇಲ್ಲ ಅಂದರೆ ಬಿಡು. ಹ್ಞೂ ಹ್ಞೂ ಸಿಕ್ಕಿದ್ದೆ ಶಿವನು ಬಾರಿಸ್ಬಿಡ್ಬೇಕು. ಸರಿ ಆಯಿತು, ಒಂಬತ್ತು ಲಕ್ಷ ಕೊಟ್ಬಿಡು, ನನಗೆ ಬೇಡ ನಿಂಗೆ ಬೇಡ. ಸರಿ ಆಯಿತು, ಎಂದು ಕಳ್ಸವ?
ಇವತ್ತಂತೂ ಅರ್ಧ ದಿನ ಆಗೋಯ್ತು, ಇವತ್ತೇನು ನನಗೆ ಅವಳ ಜೊತೆ ಇರೋಕ್ಕಾಗಲ್ಲ. ನಾಳೆ ನಾಡಿದ್ದು ಅಚ್ಚಿ ನಾಡಿದ್ದು ಕಳಿಸ್ಬಿಡ್ತೀನಿ. ಸರಿ ಆಯಿತು. ಮತ್ತು ನಾವು ಎರಡು ದಿನ ಇಟ್ಕೊಂಡು, ಇವನು ಎರಡು ದಿನ ಇಟ್ಕೊಂಡು ಮತ್ತೆ ಅಲ್ಲಿ ಬೇರೆ ಕಡೆ ದುಬೈಗೆ ಮಾರಿಬಿಟ್ರಾಯ್ತು. ಸರಿ ಸರಿ, ಹಾಗೆ ಮಾಡೋಣ. ಬನ್ನಿ, ಅವಳನ್ನ ನೋಡಿ ಬನ್ನಿ. ವಾವ್, ದಂತದ ಗೊಂಬೆ ಆಗೋಳೆ. ಇವಳ ಮಾರಕ ಮನಸ್ಸು ಒಪ್ಪಲ್ವಲ್ವೋ ಮಾರಯ್ಯ, ಅಷ್ಟೊಂದು ಚಂದ ಹುಡುಗಿ ಅದಾಳಲ್ಲ ಈಕಿ. ಹೌದೌದು, ಎರಡೆರಡು ದಿನ ಬೇಡ, ಮೂರು ಮೂರು ದಿನ ಉಪಯೋಗಿಸ್ಕೊಣ. ನಮ್ಮ ಆಸೆ ಎಲ್ಲ ಇವಳಿಂದ ಈಡೇರಿಸ್ಕೊಳ್ಳೋಣ. ಇವಳನ್ನ ಹೇಗೆ ಬೇಕು ಆಗ ಬೆಳೆಸ್ಕೊಳ್ಳೋಣ, ಆಮೇಲೆ ಇವಳನ್ನ ಕೈ ಬಿಟ್ಬಿಡೋಣ. ಸರಿ, ಹಾಗಾದರೆ ನಾನು ನಾಡಿದ್ದು ಇವಳನ್ನ ಕಳಿಸ್ತೀನಿ. ಹೆಚ್ಚಿನ ನಾಡಿದ್ದು ಎರಡು ದಿನ ನನ್ನ ಹತ್ರ ಇರಲಿ. ಸರಿ ಆಯಿತು, ನೀವು ಹೋಗಿ ಈಗ ನನಗೆ ಅಡ್ವಾನ್ಸ್ ಕೊಟ್ಟೋಗಿ. ಅಡ್ವಾನ್ಸ್ ಅದು ಏನೂ ಇಲ್ಲ, ಹುಡುಗಿ ಕರ್ಕೊಂಡು ಹೋಗುವಾಗ ದುಡ್ಡು ಕೊಡ್ತೀವಿ. ನಮ್ಗೆ ಹುಡುಗಿ ಕರ್ಕೊಂಡು ಹೋಗುವವರೆಗೂ ನಂಬಿಕೆ ಇರಲ್ಲ. ಸರಿ ಆಯಿತು, ಹುಡುಗಿ ಖರ್ಚಿಗಾದರೂ ಒಂದು ಎರಡು ಮೂರು ಸಾವಿರ ರೂಪಾಯಿ ಕೊಡಿ, ಅವಳಿಗೆ ತಿನ್ನೋಕೆ ಬಟ್ಟೆಗೆ ಬೇಕಲ್ಲ. ಅವಳ ಜೊತೆ ಎರಡು ದಿನ ಮಜಾ ಮಾಡ್ತೀಯಾ, ಅದನ್ನೇ ಮಾಡು. ಸರಿ ಬಾರೋ ಹೋಗೋಣ ನಾವು. ನೋಡು, ನಾಡದ್ದು ಹಚ್ಚಿ ನಾಡಿದ್ದು ಬಂದು ಕಳಿಸಿ ಹೋಗ್ಬೇಕು. ಎಂಟು ಒಂಬತ್ತು ಲಕ್ಷ ಕೈಯಲ್ಲೇ ಕೊಡ್ತೀನಿ, ಕ್ಯಾಶ್ ಆ್ಯಂಡ್ ಡ್ರಾ ಅಷ್ಟೇ. ಅದನ್ನು ಬಿಟ್ಟು ಈಗ ಆಗ ಅನ್ನೋಂಗಿಲ್ಲ. ಬರ್ತೀನಿ ನಾನು. ಹಾಗಂತ ಬೇರೆದವ್ರಿಗೆ ಸೇಲ್ ಮಾಡಿದ್ರೆ ನಾನು ಮಾತ್ರ ಸುಮ್ಮನೆ ಬಿಡಲ್ಲ. ಸರಿ ಆಯಿತು, ಹೋಗಿ. ಆಯಿತು, ನಡೀರಿ ಸರ್. ಚಿನ್ನದ ಮಲ್ಲಿಗೆ ಗೊಂಬೆ ಇವತ್ತು ನನ್ನ ಜೊತೆಗೆ, ನಿನ್ನ ಸೋಬಾನ ಹಾಡುವೆ ನಾನಿನ, ಬಾರೆ ಎದ್ದೇಳು ಹುಡುಗಿ. ಇವತ್ತಿಂದನೇ ಸ್ಟಾರ್ಟ್ ಮಾಡ್ತೀನಿ. ರಾತ್ರಿ ಮೂರು ದಿನ ಕಂಟಿನ್ಯೂ ಆಗಿ ಇವಳನ್ನ ಬಿಡದೆ ಹ್ಞೂ ಹಿಡ್ಕೊಂಬಿಟ್ರೆ ಆಯಿತು, ಮೂರು ದಿನ ನಮ್ಮದು ಆಗುತ್ತಲ್ಲ. ನಾನ್ಯಾಕೆ ಕೈ ಬಿಡಲಿ? ಇವತ್ತಿಂದನೇ ಇವಳಿಗೋಸ್ಕರ ಖಾಲಿ. ಇವಳು ಸ್ನಾನದ ರೂಮಿಗೆ ಕಳಿಸಿ ಸ್ನಾನ ಮಾಡಿಸಿ, ನಾವು ಸ್ನಾನ ಮಾಡಿಕೊಂಡು ಚಾಲೂ ಮಾಡ್ಕೊಳ್ಳೋಣ ಕೆಲಸನ. ಅಷ್ಟೊತ್ತಿಗೆ ಇವಳು ಹೇಳೋಷ್ಟರಲ್ಲಿ ಹೊಟ್ಟೆಗೆ ಏನಾದರೂ ತಂದುಬಿಡ್ತೀನಿ, ತಿಂದರೆ ಶಕ್ತಿ ಬರಬೇಕಲ್ಲ ನನ್ನ ಜೊತೆ ಇರೋಕ್ಕೆ. ನಾನು ದಾಂಡಿಗೆ ಮನುಷ್ಯ.
ಇವರಿಗೆ ಹೆಣ್ಣು ಅಂದರೆ ಹಾಂ ಹಣ್ಣು ಅನಿಸ್ಬಿಟ್ಟಿದೆ ಚಪ್ಪರ್ಸ್ಕೊಂಡು ತಿನ್ನೋಕ್ಕೆ. ಮಾಡ್ತೀನಿರು ಬೋಳಿ ಮಕ್ಳು.
ಅಯ್ಯೋ, ಎಚ್ಚರನ ಇದೆಯಾ ನನ್ನ ರಾಣಿ? ಈಗೇನು ಮುಖನ ಈ ರೀತಿ ಗಂಟು ಮಾಡ್ಕೊಂಡಿದ್ಯಾ? ಅಯ್ಯೋ ಅಮ್ಮ.
ಏನೋ ಹೆಣ್ಮಕ್ಳಂದರೆ ನಿಮ್ಮ ಕೈಯಲ್ಲಿ ಸಿಗೋ ವಸ್ತುಗಳು ಅನ್ಕೊಂಡ್ಬಿಟ್ಟಿದ್ದಾರಾ? ನಾನು ನೀನು ಅಲ್ಲಿ ಮಾರ್ತೀನಿ ಇಲ್ಲಿ ಮಾರ್ತೀನಿ, ನಾನು ಹಂಚ್ಕೋತೀನಿ ನೀನು ಹಂಚ್ಕೋತೀನಿ, ನಾನು ಮಲ್ಕೋತೀನಿ ನೀನು ಮಲ್ಕೋತೀನಿ ಅನ್ನೋಕ್ಕೆ. ಹೆಣ್ಣು ಅನ್ನೋದು ಒಂದು ಸರಸ್ವತಿ ಮಹಾಲಕ್ಷ್ಮಿ ಕಣೋ. ಹೆಣ್ಣನ್ನು ಒಲಿಸ್ಕೋಬೇಕಾದ್ರೆ ಅವಳ ಗಂಡ, ಅಣ್ಣ, ತಂಗಿ, ತಮ್ಮ ಎಲ್ಲ ಹೆಣ್ಮಕ್ಳು ಒಂದೊಂದು ರೀತಿನ ಪ್ರೀತಿ ತೋರಿಸ್ತಿರ್ತಾರೆ. ಅಣ್ಣನ ಪ್ರೀತಿ, ಅಕ್ಕನ ಪ್ರೀತಿ, ತಮ್ಮನ ಪ್ರೀತಿ, ತಂದೆ ಪ್ರೀತಿ, ಗಂಡ ಆದವನು ಹೆಂಡತಿ ಪ್ರೀತಿನ ತೋರಿಸ್ತಾನೆ. ಅದನ್ನು ಬಿಟ್ಟು ನಿಮ್ಮಂಥ ಕಾಂಜಿ ಪಿಂಜಿಗಳು ಆ ಹೆಣ್ಣನ್ನು ದೌರ್ಬಲ್ಯನ ಮಾಡಿಕೊಂಡು ಹೆಣ್ಣನ್ನು ಹಿಂಸೆ ಅತ್ಯಾಚಾರ ಒಳಗೆ ಎಲ್ಲ ಮಾಡ್ತಾಯಿದ್ದೀರ. ನಿಮ್ಮಂಥವ್ರನ್ನ ಈ ಭೂಮಿ ಮೇಲೆ ಬದುಕಕ್ಕೆ ಬಿಡಬಾರ್ದು. ಈ ಹೆಣ್ಣು ಅತ್ಯಾಚಾರ ಒಳಗಾಗೋಕ್ಕಿಂತ ಮುಂಚೆನೇ ಈ ಹೆಣ್ಣು ಎತ್ತೆಚ್ಕೊಂಡು ಹ್ಞೂ ನಿಮ್ಮಂಥವ್ರನ್ನ ಸದೆ ಬಡಿಬೇಕು. ಅಲ್ಲಿ ಅಂದ್ರೇ ಈ ಜೀವನ, ಈ ಜನ್ಮ, ಈ ನಮ್ಮ ಜಗತ್ತು ಸುಧಾರಿಸೋದು ಅಲ್ಲ. ಈ ಕಾಲದಲ್ಲಿ ಎಷ್ಟೊಂದು ಅತ್ಯಾಚಾರ ಆಗ್ತಾ ಇದ್ದಾವೆ. ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ದೊಡ್ಡದವ್ರ ಥರನೂ ಅತ್ಯಾಚಾರ ಆಗ್ತಾ ಇದ್ದಾವೆ. ನೀನೇನೋ ತೋಲಾಂಡಿ ನನ್ನನ್ನು ಮುಟ್ಟೋದು, ನಿನ್ನನ್ನು ಸಿಗದು ತೋರಣ ಕಟ್ಬಿಡ್ತೀನಿ ನಮ್ಮ ಮನೆ ಬಾಗಿಲ್ಕ. ನಾ ಯಾರು ಅಂದ್ಕೊಂಡಿದ್ದೀಯ? ರಾಗಿ ಮುದ್ದೆ ತಿಂದಿರೋ ರಾಧ ನಾನು. ಒಬ್ಬೊಬ್ಬರನ್ನು ಬೆಂಡು ಹತ್ತಿ ಬೇತಾಳ ಆಗ್ಬಿಡ್ತೀನಿ ನಾನು. ನನ್ನನ್ನು ಹಾಗೆ ನಿಮ್ಮಂಥ ಕಾಂಜಿ ಪಿಂಜಿ ಸಿಗೋ ಹೆಣ್ಣು ಅಂದ್ಕೊಂಡ್ಬಿಟ್ಟಿದ್ದೀರೇನೋ ಬೋಸಡಿ ಮಗನೇ, ನಿನ್ನಂಥವನ್ನ.
ಏಯ್, ಎಷ್ಟೇ ಧೈರ್ಯ ನಿನಗೆ ನನ್ನ ಮೇಲೆ ಕೈ ಮಾಡ್ತೀಯ? ನಿನ್ನ ಕೈನ ಮುರಿದು ಮೂಲೆಗೆ ಹಾಕ್ಬಿಡ್ತೀನಿ.
ಹೆಣ್ಮಕ್ಳಂದರೆ ಏನಂತ ತಿಳ್ಕೊಂಬಿಟ್ಟಿದ್ರು ಗಾಂಡು? ಹಾಂ, ನೀವು ಬಟ್ಟೆ ಬದಲಾಯಿಸ್ತಾರಲ್ಲ ಆ ರೀತಿ ಅಂತ ತಿಳ್ಕೊಂಬಿಟ್ಟಿದ್ದಾರಾ? ದಿನಕ್ಕೊಂದು ಹುಡುಗಿನ ಮಜಾ ಉಡಾಯಿಸಿ ಬದಲಾಯಿಸೋಕ್ಕೆ ನಾನು ಏನಂತ ತಿಳ್ಕೊಂಬಿಟ್ಟಿದ್ರು? ಹಾಂ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಹೆಣ್ಣಿನ ಶಕ್ತಿ ನಿಮ್ಗೆ ಇನ್ನೂ ಗೊತ್ತಿಲ್ಲ ಕಣೋ. ಅಮಾಯಕ ಹೆಣ್ಣು ಮಕ್ಕಳನ್ನ ಕರ್ಕೊಂಡೋಗಿ ಕಿಡ್ನ್ಯಾಪ್ ಮಾಡಿ, ರೇಪ್ ಮಾಡಿ, ಕೊಲೆ ಮಾಡಿ, ಯಾವ ರೀತಿ ಅತ್ಯಾಚಾರ ಮಾಡಿ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕೊಲೆ ಮಾಡ್ತಿದ್ದೀರಲ್ಲ, ನಿಮ್ಮಂಥವ್ರನ್ನ ಆ ದೇವರು ಹ್ಞೂ ಭೂಮಿ ಮೇಲೆ ಹುಟ್ಟಿಸಿರೋದೇ ತಪ್ಪು. ಹುಟ್ಟಿಸಿದಾನ ನಿಯತ್ತಾಗಿ ಬಾಳೆ ಮಾಡಬೇಕು. ಒಂದು ತಾಯಿ ಹೊಟ್ಟೆಲೇ ಹುಟ್ಟಿರ್ತೀರ ನೀವು, ಒಂದು ಹೆಣ್ಣು ಹೆಣ್ಣಿನ ಹೊಟ್ಟೆಲೇ ನೀವು ಹುಟ್ಟಿದಾಗ ನೀವು ಭೂಮಿಗೆ ಬಂದು ಇಷ್ಟು ದೊಡ್ಡವರಾಗಿ ಇನ್ನೊಂದು ಹೆಣ್ಣನ್ನು ಅತ್ಯಾಚಾರ ಮಾಡಿ ಕೊಲ್ಲುವಷ್ಟು ಧೈರ್ಯ ಬಂದುಬಿಡುತ್ತಾ ನಿಮಗೆ?
ಏಯ್ ಕೇಳಿ ಇಲ್ಲಿ, ನಿನ್ನ ಪ್ರವಚನ ಕೇಳೋಕ್ಕೆ ಕುಂತಿಲ್ಲ ನಾನು. ನಿನ್ನನ್ನು ಇವತ್ತು ಸುಮ್ಮನೆ ಬಿಡಲ್ಲ ಕಣೆ ನಾನು ನಿನ್ನ.
ಏ ಬಿಡೋ ಲೋಫರ್, ಒಂದು ಹುಡುಗಿನ ಈ ರೀತಿ ಹಿಡ್ಕೋತೀಯ? ಬಿಡು ಕೈ ನಿನ್ನ.
ಹೆಂಗೆ ಬಿಡೋದು? ನಿನ್ನ ಕೈಯೇ ಬಿಡಲ್ಲ ಕಣೆ ಇವತ್ತು. ಏನು ಮಾಡ್ತೀನಿ ನೋಡು ನಿನ್ನ.
ಅಮ್ಮ, ಹೆಣ್ಣನ್ನೇ ಕೆಡುತ್ತೀಯ? ಒಂದು ಹೆಣ್ಣು ಹೆಣ್ಮಗಳು ಅನ್ನೋದನ್ನ ಗೌರವ ಇಲ್ಲವ ನಿಮ್ಮಂಥ ಗಂಡುಗಳಿಗೆ? ನಿಮ್ಮನ್ನು
ಏನೇ, ಏನು ದೊಡ್ಡ ಪೌರುಷ ತೋರಿಸ್ತಾ ಇದೀಯಾ?
ನಿನ್ನ ಸುಮ್ಮನೆ ಬಿಡಲ್ಲ ಕಣೋ ನೀನು.
ಅಯ್ಯೋ ಅಮ್ಮ, ನನ್ನೇ ಹೊಡಿತೇನೆ?
ಹೊಡೆಯೋದೇನೋ ನಿನ್ನನ್ನು. ಇರಲಿ, ಇವಾಗ ತಪ್ಪಿಸ್ಕೊಂಡು ಹೋಗೋದು ನೋಡಬೇಕು. ನಿನ್ನ ಹತ್ರ ಇರೋ ಗುಂಡಗಳು ಊಟ ಮಾಡ್ಕೊಂಡು ಬರೋಷ್ಟಲ್ಲ ನಾನು ಇಲ್ಲಿಂದ ತಪ್ಪಿಸ್ಕೋಬೇಕು. ಇಲ್ಲಾಂದರೆ ಎಲ್ಲರನ್ನೂ ಸೇರಿ ಫೈಟ್ ಮಾಡೋಕೆ ನನ್ನ ಕೈಲಿ ಶಕ್ತಿ ಇಲ್ಲ. ನನ್ನ ಗಂಡ ಬರೋವರೆಗೂ ಹೇಗಾದರೂ ನಾನು ಸೇಫ್ ಆಗಿರಬೇಕು. ಬಾಯ್ ಬಿಡು, ನಿನಗೆ ನಾನು ಕಿಡ್ನಾಪ್ ಮಾಡೋಕ್ಕೆ ಯಾರು ಹೇಳಿರೋದು? ಬಾಯ್ ಬಿಡು.
ಇವಳೇನು ಈ ರೀತಿ ಹೊಡಿತಾ ಇದ್ದಾಳೆ? ಇವಳು ಸತ್ಯ ಹೇಳ್ಬಿಡ್ಲಾ? ಇಲ್ಲ ಅಂದರೆ ಇವಳು ನಾನು ಉಳಿಸಲ್ಲ ಅನಿಸುತ್ತೆ. ಒಂದೇ ಏಟಿಗೆ ಬಾಯಲ್ಲಿ ರಕ್ತ ಬರ್ತಾ ಇದೆಯಪ್ಪ. ಅದು ಅದು ನನಗೆ ಸುಪಾರಿ ಕೊಟ್ಟಿದ್ದು ಆ ಬೆಂಗಳೂರಿಂದ ಒಬ್ಳು ಹೆಂಗಸು.
ಹ್ಞೂ ಹೆಂಗ್ಸ? ಅವಳ ಹೆಸರೇನು? ಅವಳ ಹೆಸರೇ ಗೊತ್ತಿಲ್ವೇನೋ?
ಅವಳು ರೂಪೊಳಗೆ ನೋಡಿದ್ದು, ಅವಳ ಹೆಸರು ಹೇಳಿಲ್ಲ, ರೂಪ ರೂಪ ಅಂತಿತ್ತು.
ಅಯ್ಯೋ ದೇವ್ರೆ, ನನ್ನನ್ನು ಇಲ್ಲೂ ಬಂದರೂ ಬಿಡ್ತಾ ಇಲ್ವಾ ನಮ್ಮತ್ತೆ? ನಮ್ಮತ್ತೆ ಚಲೋ ಆಗಿದ್ರಲ್ಲ, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಹಾಂ, ಏಯ್ ಬಾಯ್ ಬಿಡು, ನಿಜ ಹೇಳು, ಯಾರವರು?
ನಾನು ಹೇಳಿದ್ನಲ್ಲ ನಿಜಾನೇ. ಬೇಕಾದರೆ ನನ್ನ ಮೊಬೈಲಲ್ಲಿ ಆ ನಂಬರ್ ಇದೆ ನೋಡಿ, ಚೆಕ್ ಮಾಡ್ಕೊಳ್ಳಿ. ಆ ನಂಬರಿಂದ ನಂಗೆ ಫೋನ್ ಬಂತು, ದುಡ್ಡು ಬಂತು, ನಿಮ್ಮನ್ನು ಕಿಡ್ನಾಪ್ ಮಾಡುವಂತ. ಮೂರು ದಿನದಿಂದ ನಿಮ್ಮನ್ನು ಫಾಲೋ ಮಾಡ್ತಾಯಿದ್ದೆ. ನಿಮ್ಮ ಗಂಡ ನಿಮ್ಮ ಜೊತೆನೇ ಇದ್ದ. ಆದರೆ ಇವತ್ತು ನಾನು ನಿಮ್ಮ ಗಂಡ ಇಲ್ಲದ ನೋಡಿ ನಾನು ನಿಮ್ಮನ್ನು ಕರ್ಕೊಂಡು ಬಂದೆ ಅಷ್ಟೇ. ಆದರೆ ಹೆಂಗಸು ನಿಮ್ಮನ್ನು ಇಟ್ಕೋಬೇಡ, ಇಲ್ಲಾಂದರೆ ಕೊಂದುಬಿಡು, ಇಲ್ಲಾಂದರೆ ಎಲ್ಲಾದರೂ ಮಾರಿಬಿಡು ಅಂದರು. ಅದಕ್ಕೆ ನಾನು ಮಾರೋದು ಮಾರ್ತೀವಿ, ಇಷ್ಟೊಂದು ಚೆನ್ನಾಗಿರೋ ಹುಡುಗಿನ ಯಾಕೆ ಮಾರಬೇಕು, ನಾನು ಅನುಭವಿಸಿ ಆಮೇಲೆ ಮಾರಿದ್ರಾಯ್ತು ಅಂತ ನಾನು ಹೀಗೆ ಪ್ಲ್ಯಾನ್ ಹಾಕಿದೆ. ತಪ್ಪಾಯ್ತಮ್ಮ, ತಪ್ಪಾಯಿತು. ಹೆಣ್ಣಿನ ಬೆಲೆ ಈಗ ಅರ್ಥ ಆಯಿತು ನನಗೆ. ನನಗೂ ಅಕ್ಕ ತಂಗಿ ಇದ್ದಾರೆ. ದುಡ್ಡಿನ ಆಸೆ ಈ ರೀತಿ ಮನ ಮಂಕಿನ ಕೆಲಸ ಮಾಡಿಬಿಟ್ಟೆ. ತಪ್ಪಾಯಿತು, ಕ್ಷಮಿಸ್ಬಿಡು.
ಎಷ್ಟೊಂದು ಕೆಟ್ಟವಳು ನಮ್ಮತ್ತೆ. ಒಳ್ಳೆಯವಳು ಆಗಿರೋ ನಟನೆ ಮಾಡಿ ಈಗ ನನ್ನ ಇಲ್ಲೂ ಕೊಲೆ ಮಾಡಕ್ಕೆ ನೋಡ್ತಾ ಇದ್ದಾಳೆ. ಈ ವಿಷಯ ನನ್ನ ಗಂಡನ ಕೇಳಿದ್ರೆ ನಂಬಲ್ಲ. ಏನೋ ನಾನು ಇಲ್ಲಿಂದ ತಪ್ಪಿಸ್ಕೋಬೇಕು ಅಷ್ಟೇ, ಇಲ್ಲ ಅಂದರೆ ನನ್ನನ್ನು ಕೊಲ್ಲಕ್ಕೂ ಏಸಲಾಗಿ ಜನ. ಜೀವನನೇ ಇಷ್ಟು. ನನ್ನ ಮಗುವನ್ನು ಕಳ್ಕೊಂಡೆ, ನನ್ನ ಜೀವನನೂ ಕಳ್ಕೊತಾ ಇದ್ದೀನಿ. ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕು ಮೊದಲು. ಯಾವ ರೀತಿ ಆಗೋಯ್ತು ನನ್ನ ಜೀವನ ದೇವರೇ. ಈ ಕಳ್ಳನಿಂದ ನನ್ನ ಕಿಡ್ನಾಪ್ ಮಾಡಕ್ಕೆ ಹೇಳ್ತಾರೆ ನಮ್ಮತ್ತೆ. ಎಷ್ಟೊಂದು ಕೆಟ್ಟವಳು ನಮ್ಮತ್ತೆ.
ಹ್ಞೂ, ಇಲ್ಲೇ ಅಲ್ವಾ, ಈ ಕಡೆ ನಾನು ರಾಧಾ ಇರೋದು. ಸರಿ, ಹೋಗೇ ಬಿಡ್ತೀನಿ.
ಅಯ್ಯಪ್ಪ, ಇವರಿಂದ ತಪ್ಪಿಸ್ಕೊಂಡೆ ನಾನು ನನ್ನ ಗಂಡನ ಸೇರಬೇಕು. ರೀ
ರಾಧಾ, ರಾಧಾ,
ರೀ
ರಾಧಾ.
ರೀ. <laughs>